ಬ್ರೇಕ್ ಆದ್ಮೇಲೆ ನಮ್ಮ ಬೆಂಗಳೂರಿಗೆ ಮತ್ತೆ ಸ್ವಾಗತ. ಅದ್ದೂರಿಯಾಗಿ ಆಸ್ತಿ ತೆರಿಗೆ ಸಂಗ್ರಹಿಸುವ ನಿಟ್ಟಿನಲ್ಲಿ ಪಾಲಿಕೆ ಜಾರಿ ಮಾಡಿದ ಓಟಿಎಸ್ ಪ್ಲಾನ್ ಸಂಪೂರ್ಣ ಫ್ಲಾಪ್ ಆಗಿದೆ. ಆರ್ಥಿಕ ವರ್ಷಾಂತ್ಯದಲ್ಲಿ ಕಳೆದ ಎಲ್ಲಾ ತಿಂಗಳಿಗಿಂತ ಹೆಚ್ಚಿನ ಆದಾಯ ಸಂಗ್ರಹವಾಗುವುದು ವಾಡಿಕೆ. ಆದರೆ ಈ ಬಾರಿ ಪಾಲಿಕೆಯ ಲೆಕ್ಕಾಚಾರ ಎಲ್ಲ ಬುಡಮೇಲಾಗಿದೆ.
ಭರ್ಜರಿ ಆದಾಯದ ನಿರೀಕ್ಷೆಯಲ್ಲಿದ್ದ ಬಿಬಿಎಂಪಿಗೆ ಶಾಕ್. ಓಟಿಎಸ್ಗೆ ಅವಕಾಶ ನೀಡಿದ್ರೂ ಆದಾಯ ಸಂಗ್ರಹ ಡಲ್.
2023-24ನೇ ಸಾಲಿನಲ್ಲಿ ಭರ್ಜರಿ ಆದಾಯದ ನಿರೀಕ್ಷೆಯಲ್ಲಿದ್ದ ಬಿಬಿಎಂಪಿಗೆ ಇದೀಗ ಶಾಕ್ ಸಿಕ್ಕಿದೆ. ಭರ್ಜರಿ ಆಫರ್ಗಳನ್ನ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆದಾಯ ತೆರಿಗೆ ಸಂಗ್ರಹ ಮಾಡೋದಕ್ಕೆ ಮುಂದಾಗಿದ್ದ ಬಿಬಿಎಂಪಿ ಅಧಿಕಾರಿಗಳಿಗೆ ಜನರು ಯಾಮಾರಿಸಿದ್ದಾರೆ. ಅದು ಹೇಗೆ ಯಾಮಾರಿಸಿದ್ದಾರೆ ಅಂತ ನಾವು ತೋರಿಸ್ತೀವಿ ಈ ರಿಪೋರ್ಟ್ನಲ್ಲಿ.
ಪ್ರತಿ ವರ್ಷ ಆರ್ಥಿಕ ವರ್ಷಾಂತ್ಯ ಅಂದ್ರೆ ಆಸ್ತಿ ತೆರಿಗೆಯಿಂದ ಬಿಬಿಎಂಪಿಗೆ ಭರ್ಜರಿಯಾಗಿ ಆದಾಯ ಕ್ರೋಢೀಕರಣ ಆಗೋದು ವಾಡಿಕೆ. ಇಷ್ಟು ವರ್ಷಗಳು ಕೂಡ ಹೆಚ್ಚುವರಿ ಆದಾಯ ಮಾರ್ಚ್ ತಿಂಗಳಲ್ಲಿ ಸಂಗ್ರಹವಾಗ್ತಿತ್ತು. ಆದರೆ ಈ ಬಾರಿ ಕಳೆದ ಬಾರಿಗಿಂತ 65 ಕೋಟಿ ರೂಪಾಯಿ ಕಡಿಮೆ ಆದಾಯ ಸಂಗ್ರಹವಾಗಿದೆ. ಕಳೆದ ವರ್ಷ ಮಾರ್ಚ್ನಲ್ಲಿ 215 ಕೋಟಿ ರೂಪಾಯಿ ಖಜಾನೆ ಸೇರಿತ್ತು. ಆದರೆ ಈ ವರ್ಷ ಮಾರ್ಚ್ನಲ್ಲಿ 157 ಕೋಟಿ ರೂಪಾಯಿ ಮಾತ್ರ ಸಂಗ್ರಹವಾಗಿದೆ.
ಕಳೆದ ತಿಂಗಳ ಫೆಬ್ರವರಿ 23ರಂದು ರಾಜ್ಯ ಸರ್ಕಾರ ಒಂದು ತಿದ್ದುಪಡಿಯನ್ನ ಮಾಡಿತ್ತು. ಅಂತಂದ್ರೆ ಕಳೆದ 5-6 ವರ್ಷಗಳಲ್ಲಿ ಯಾರೆಲ್ಲ ಆದಾಯ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೋ ಅವರಿಗೆ OTS ಮೂಲಕ ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ಗೆ ಅವಕಾಶ ಕೊಟ್ಟಿತ್ತು. ಅದಾಗಿದ್ರೂ ಕೂಡ ಜನರು ಆದಾಯ ತೆರಿಗೆಯನ್ನು ಕಟ್ಟೋದಕ್ಕೆ ಮುಂದೆ ಬರ್ತಾ ಇಲ್ಲ.
ಹಲವು ವರ್ಷಗಳಿಂದ ತೆರಿಗೆ ಪಾವತಿ ಮಾಡದೆ ಲಕ್ಷಾಂತರ ರೂಪಾಯಿ ಬಾಕಿ ಉಳಿಸಿಕೊಂಡಿದ್ದವರಿಗೆ ಫೆಬ್ರವರಿ 23ರಂದು ಕಾಯ್ದೆ ತಿದ್ದುಪಡಿ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕವಾಗಿ ದಂಡರಹಿತವಾಗಿ ಪಾವತಿಗೆ ಅವಕಾಶ ಕಲ್ಪಿಸಿಕೊಡಲಾಗಿತ್ತು. ಆದರೂ ಬೆಂಗಳೂರಿಗರು ತೆರಿಗೆ ಪಾವತಿಸದೆ ನಿರ್ಲಕ್ಷ್ಯ ಮುಂದುವರೆಸಿದ್ದಾರೆ. ಈ ಮೂಲಕ ಬಿಬಿಎಂಪಿ ಇಟ್ಟುಕೊಂಡಿದ್ದ 4,000 ಕೋಟಿ ರೂಪಾಯಿ ಆದಾಯ ತೆರಿಗೆ ಸಂಗ್ರಹ ಟಾರ್ಗೆಟ್ಗೆ ಜನರು ಎಳ್ಳು ನೀರು ಬಿಟ್ಟಿದ್ದಾರೆ. ಸದ್ಯ ಬಿಬಿಎಂಪಿ 3,800 ಕೋಟಿಯಷ್ಟೇ ತೆರಿಗೆ ಸಂಗ್ರಹಿಸಿಕೊಂಡಿದೆ. ವಲಯವಾರು ಆಸ್ತಿ ತೆರಿಗೆ ಸಂಗ್ರಹ ಎಷ್ಟು ಅನ್ನೋದನ್ನು ನೋಡೋದಾದ್ರೆ ಬೊಮ್ಮನಹಳ್ಳಿ 434.44 ಕೋಟಿ, ದಾಸರಹಳ್ಳಿ 117.28 ಕೋಟಿ, ಪೂರ್ವ ವಲಯ 672.16 ಕೋಟಿ ರೂಪಾಯಿ, ಮಹದೇವಪುರ 1023.23 ಕೋಟಿ, ಆರ್ಆರ್ ನಗರ 262.17 ಕೋಟಿ, ದಕ್ಷಿಣ ವಲಯ 547.92 ಕೋಟಿ, ಪಶ್ಚಿಮ ವಲಯ 403.78 ಕೋಟಿ ಹಾಗೂ ಯಲಹಂಕ ವಲಯದಲ್ಲಿ 340.63 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಈ ಮೂಲಕ ಒಟ್ಟು 3,801.61 ಕೋಟಿ ರೂಪಾಯಿ ಮಾತ್ರ ತೆರಿಗೆ ಸಂಗ್ರಹಿಸಲಾಗಿದೆ.
ಪ್ರತಿ ಆರ್ಥಿಕ ವರ್ಷದ ಕೊನೆಯಲ್ಲಿ ಭರ್ಜರಿಯಾಗಿ ಬಿಬಿಎಂಪಿ ಆದಾಯ ತೆರಿಗೆ ಸಂಗ್ರಹ ಮಾಡೋದು ವಾಡಿಕೆ. ಆದ್ರೆ ಈ ಬಾರಿ OTS ಅನ್ನ ಜಾರಿ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಜನರು ಮತ್ತೆ ಆದಾಯ ತೆರಿಗೆಯನ್ನ ಪಾವತಿ ಮಾಡೋದಕ್ಕೆ ಹಿಂದೇಟು ಹಾಕಿದ್ದಾರೆ. ಹೀಗಾಗಿ ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷದ ಆರ್ಥಿಕ ವರ್ಷ ಕ್ಲೋಸಿಂಗ್ ಟೈಮ್ ಅಲ್ಲಿ 65 ಕೋಟಿಯಷ್ಟು ಬಿಬಿಎಂಪಿಗೆ ನಷ್ಟ ಆಗಿದೆ. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಅಶೋಕ್ ಮುಲ್ಕಿ, News18 Bengaluru.
ಸುಂದರವಾದ ಮನೆ, ಆ ಮನೆಗೆ ತಕ್ಕಂತಹ ಫರ್ನಿಚರ್ ಬೇಡವೆ? ಹಾಗಾದ್ರೆ ಮತ್ತ್ಯಾಕ್ ತಡ? News18 ಆಯೋಜಿಸಿರುವ ಫರ್ನಿಚರ್ ಎಕ್ಸ್ಪೋಗೆ ಬನ್ನಿ. ನಾಳೆ ಕೊನೆ ದಿನ, ಉತ್ತಮ ಆಫರ್ ಪಡೆಯೋದಕ್ಕೆ ಮರಿಬೇಡಿ. ಅರಮನೆ ಮೈದಾನದಲ್ಲಿ News18 furniture expo ನಡೀತಿದೆ. ನಿಮ್ಮ ಮನೆಗೆ ಹೊಂದಿಕೆಯಾಗೋ sofa, table, bed cot, chairs ಏನು ಬೇಕು ಏನು ಹೇಳಿ, ಅದು ಎಲ್ಲವೂ ಒಂದೇ ಸೂರಿನಡಿ ಸಿಗ್ತಾ ಇದೆ. ಅರಮನೆ ಮೈದಾನದಲ್ಲಿ News18 furniture expo. ಎಕ್ಸ್ಪೋಗೆ ನಾಳೆ ಕೊನೆ ದಿನ, ಬೇಗ ಬೇಗ ಬನ್ನಿ. ನಿಮ್ಮ ಮನೆ ಕಚೇರಿಗಳಿಗೆ ಬೇಕಾದ ಪೀಠೋಪಕರಣಗಳು ಹೋಮ್ ಇಂಟೀರಿಯರ್ ಎಕ್ಸ್ಪೋದಲ್ಲಿ ಲಭ್ಯ ಇದೆ. 30ಕ್ಕೂ ಹೆಚ್ಚು ದೇಶದ ಪ್ರಮುಖ ಫರ್ನಿಚರ್ ಮಳಿಗೆಗಳು ಇಲ್ಲಿದ್ದು, ಕಣ್ಣಿಗೆ ಬೇಕಾದ ಕಲರ್, ಡಿಸೈನ್ನ ಕಸ್ಟಮೈಸ್ ಕೂಡ ಲಭ್ಯ ಇದೆ.
ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ, ಬಟ್ ನೋಡಿದ್ರೆ ಸೆಟಪ್ ಎಲ್ಲ ಚೆನ್ನಾಗಿದೆ. So quality wise also it is good. ಹೊರಗಡೆಗೆಲ್ಲ compare ಮಾಡಿದ್ರೆ it is not that expensive. Okay, cost friendly ಅಂತ ಹೇಳ್ಬೋದು.
ತುಂಬ ಚೆನ್ನಾಗಿದೆ ಸರ್. ಲೈಕ್ ನಾವು ಮೇಯ್ನಾಗಿ ನೋಡೋಕೆ ಬಂದಿರೋ ಡೈನಿಂಗ್ ಸೆಟ್ ವೆರೈಟಿಲಿ ಅದರೊಳಗೆ ನಮ್ಮ ಆನೆಕ್ಸ್ ವೆರೈಟಿ ತುಂಬ ಕ್ವಾಲಿಟಿ ಆಗಿದೆ ಮತ್ತು ಇಷ್ಟನೂ ಆಗ್ತಿದೆ ಸರ್. ಸೀಟ್ ವೈಸ್ ಡಿಸೈನ್ಸ್ ಎಲ್ಲ ತುಂಬ ಮಾಡ್ರನ್ ಆಗಿದೆ ಮತ್ತು ಹೋಮ್ಲಿ ಲುಕ್ ಎಲ್ಲ ಇದೆ. ತುಂಬ ಚೆನ್ನಾಗಿ ಇಷ್ಟ ಆಗ್ತಾಯಿದೆ ಸರ್. ಕಾಸ್ಟ್ ವೈಸ್ ಸರ್, ನಮ್ಮ ಹೊರಗಡೆಗಿಂತನೂ ಇಲ್ಲಿ ಕಾಸ್ಟ್ ವೈಸೂ ಫುಲ್ ಫ್ರೆಂಡ್ಲಿ ಆಗಿದೆ ಸರ್. ಈಸಿಯಾಗಿದೆ, ತುಂಬ ಪರ್ಚೇಸ್ ಮಾಡ್ಬೋದು.
ವ್ಯಾರಂಟಿ ಜೊತೆಗೆ ಗ್ಯಾರಂಟಿಯ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳಿಗೆ 10% ರಿಂದ 60ರಷ್ಟು ಆಫರ್ ಕೂಡ ಲಭ್ಯ ಇದೆ. ಮಾರ್ಕೆಟ್ ರೇಟ್ಗಿಂತ 40%ರಷ್ಟು ಕಡಿಮೆ ದರಕ್ಕೆ ನೀಡುತ್ತೇವೆ ಅನ್ನುತ್ತಾರೆ ವರ್ತಕರು.
ನಾಳೆ ಲಾಸ್ಟ್ ದಿನ. ನೀವೆಲ್ಲ ಏನಾದರೂ ಫರ್ನಿಚರ್ ಪ್ಲ್ಯಾನ್ ಮಾಡದೇ ಇದ್ದರೆ ಈ ಫಸ್ಟ್ ಸೀಸನ್ 2024ರಲ್ಲಿ ಬನ್ನಿ, ನಮ್ಮ ಕಡೆಯಿಂದ ಪರ್ಚೇಸ್ ಮಾಡಿ. ಅಟ್ಲೀಸ್ಟ್ ಪರ್ಚೇಸ್ ಮಾಡಿಲ್ಲ ಅಂದರೂ ಸಹ ಹೊಸ ಡಿಸೈನ್ ಇದೆ, ಬನ್ನಿ ನೋಡಿ, ಒಂದ್ಸತಿ ನಮ್ಮ ಸ್ಟಾಲ್ಗೆ ವಿಸಿಟ್ ಮಾಡಿ ಅಂತ ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೀನಿ.
ನಿನ್ನೆಯಿಂದ ಆರಂಭವಾಗಿರುವ ಎಕ್ಸ್ಪೋ ನಾಳೆಯೂ ಇರಲಿದೆ. ಇದರ ಅವಕಾಶವನ್ನ ಗ್ರಾಹಕರು ಪಡೆದುಕೊಳ್ಳಬಹುದು. ಶರಣು ಹಂಪಿ, News18. ಈ ಎಲ್ಲ ಸುದ್ದಿಯೊಂದಿಗೆ ಇವತ್ತಿನ ನಮ್ಮ ಬೆಂಗಳೂರನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.